ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು Anusha. So first time channel ವೀಕ್ಷಿಸ್ತಿದ್ದೀರಾ ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಎಂದಿನಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಬನ್ನಿ ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಸೊ ಎಲ್ಲ ಹೆಣ್ಮಕ್ಳು ಸಾಕಷ್ಟು ಬ್ಯುಸಿಯಾಗಿರ್ತಾರೆ. ಯಾಕೆ ಅಂತಂದ್ರೆ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇರ್ತಾರೆ. ನಾಳೆನೆ ಗೌರಿ ಹಬ್ಬ ಇದೆ. ಸೊ ಏನಾದ್ರೂ ಸಿದ್ಧತೆಗಳು ಮಾಡ್ಕೊಳ್ಳೋದಾದ್ರೆ ಇವತ್ತು ನಾವ್ ಏನೆಲ್ಲ ಮಾಡ್ಕೊಳ್ಬೇಕು, ನಾಳಿನ ಆಚರಣೆ ಹೇಗಿರ್ಬೇಕು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ನನ್ನ ಪ್ರೀತಿಯ ಬಂಧುಗಳೇ, ಇನ್ನು ಈ ಹಬ್ಬ
ಹ್ಮ್
ಸ್ವರ್ಣಗೌರಿ, ಅದು ತಿಥಿ ತೃತೀಯ, ಬಹಳ ಅದ್ಭುತವಾಗಿರತಕ್ಕಂಥ ಅಂಶಗಳನ್ನು ಕೂಡಿಟ್ಟಿರುವ ತಿಥಿಗಳಿವು. ಅದರಲ್ಲೂ ಮಂಗಳವಾರವೇ ಬಂದಿದೆ, ಮಹಾದ್ಭುತಗಳು ನಡೆಯುವಂಥದ್ದು. ಪ್ರೀತಿಯ ಬಂಧುಗಳೇ, ನೀವು ಸ್ವರ್ಣಗೌರಿಯನ್ನ ಈ ತೃತೀಯ ದಿನದಂದು ಏನ್ ನೀವು ನಾಳೆ ಆಚರಣೆ ಮಾಡ್ತೀರೋ ಬಹಳ ಪ್ರಮುಖವಾಗಿರತಕ್ಕಂತಹದ್ದು. ಈ ಕಾಲರೂಪಿಣಿಯೇ ಕಾಮರೂಪಿಣಿಯಾಗಿ ಬರುತ್ತಾಳೆ. ಅಂದ್ರೆ ಈ ಜಗತ್ತನ್ನ ಹಡೆದವಳು ರೀ ಅವಳು. ಓಂ ಜಗತ್ ಪ್ರಸೂತ್ಯೇ ನಮಃ ಅಂತ ಏನ್ ಮಂತ್ರ ಬರುತ್ತೋ ಜಗತ್ತನ್ನ ಹಡೆದವಳು ಅವಳಾದ್ದರಿಂದ ಆ ಕಾಲರೂಪಿಣಿ ಕಾಮರೂಪಿಣಿಯಾಗಿ ಬರತಕ್ಕಂತಹ ತಿಥಿ ಹೆಂಗಿರುತ್ತೆ ಗೊತ್ತುಂಟಾ? ಅದಕ್ಕೆ ಚೌತಿ ದಿವಸ ಗಣಪತಿ ಯಾಕೆ ಹುಟ್ಟದ ಅಂತಂದ್ರೆ ಅವಳಿಗೆ ನಾಲ್ಕು ಪಾದಗಳು, ನಾಲ್ಕು ಕೈಗಳು, ನಾಲ್ಕು ತಲೆಗಳು, ಹೀಗೆ ಬರ್ತಾಳೆ ಅವಳು.
ಹ್ಮ್ ಹ್ಮ್
ಆ ಕಾಲರೂಪಿಣಿ ಅಂತಕ್ಕಂತಹದ್ದು ದೇವಿ. ಆ ದೇವಿ ಈ ತೃತೀಯ ದಿನ ಪೂರ್ವ ತಯಾರಿ ಮಾಡ್ತಾಳೆ. ಯಾವ ಯಾವ ತಿಥಿ ಎಲ್ಲಿ ಯಾವ ದೇಹದ ಯಾವ ಭಾಗದಿಂದ ಬರುತ್ತೆ, ನಾಸಕಾಗ್ರೆ ಇಲ್ಲಿಂದ ಒಂದು ತಿಥಿ ಬರುತ್ತೆ, ಅದು ತೃತೀಯ ಆಗಿರುತ್ತೆ. ಅದಕ್ಕೆ ಈ ದಿವಸ ಅಮ್ಮನನ್ನ ನೀವೇನಾದರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬಹುಶಃ ಅವಳನ್ನ ಮನಸ್ಸಲ್ಲಿ ಮನಸ್ಸಿಟ್ಟು ಶ್ರದ್ಧೆ ಭಕ್ತಿಯಿಂದ ನೀವೇನಾದರೂ ಮಾಡುತ್ತೀನಿ ಅಂತಂದ್ರೆ, ನೀವು ನಾವು ಹಿಂದೆ ಮಾಡಿರೋದು ಏನು ಅಂತ ನಮ್ಗೆ ಗೊತ್ತು ಮಾಡ್ಕೊಳಕ್ಕಾಗಲ್ಲ.
ಹ್ಮ್
ಏನ್ ಮಾಡಿದೀವೋ ಹೇಗೋ ನಮ್ಮ ಕರ್ಮ ತಿಳ್ಕೊಳಕ್ಕಂತೂ ಹಾಗಲ್ಲ. ಒಂದು ಮಾಡ್ಬೋದು ನೀವು, ಅದು ಒಂದು ಅಂತಂದ್ರೆ ಸತ್ಕರ್ಮಗಳನ್ನ ಮಾಡೋದು. ಸತ್ಕರ್ಮಗಳನ್ನ ಮಾಡಿದ್ರೆ ನೀವು ಹಿಂದೆ ಮಾಡಿರ್ತಕ್ಕಂತಹ ನೂರು ದುಷ್ಕರ್ಮಗಳನ್ನ ಡಿಲೀಟ್ ಮಾಡ್ತಾಳೆ. ನೀವೇನಾದ್ರೂ ಇಲ್ಲಿ ಸತ್ಕರ್ಮ ಒಂದು ಮಾಡಿ ನೂರು ದುಷ್ಕರ್ಮಗಳನ್ನು ಮಾಡಿದ್ರೆ ಎದ್ದು ಬಂದು ಎದೆಗೊದಿತಾಳೆ. ಅದಕ್ಕೆ ಈ ಮುಹೂರ್ತಗಳು ಈ ತಿಥಿಗಳು ಅಂತ ಬಂದಾಗ ನೋಡಿ, ಈ ಸಲದ ಗಣಪತಿ ಹಬ್ಬ ಮಾತ್ರ ಬಹಳ ಅದ್ಭುತವಾಗಿ ಬಂದಿದೆ. ಸ್ವರ್ಣಗೌರಿ ಮಂಗಳವಾರ, ಇನ್ನು ಬುಧವಾರ ಅಂತೂ ಮಹಾಗಣಪತಿಗೆ ಮೀಸಲು, ಆ ದಿನ ಗಣಪತಿ ಹಬ್ಬ ಬಂದಿದೆ.
ಮಂಗಳವಾರ.
ಇನ್ನು ಶಾಸ್ತ್ರ ಹೇಳಿರ್ತಕ್ಕಂಥ ಹಸ್ತ ನಕ್ಷತ್ರ ದಿನ ಇದೆ, ಅದು ಬಹಳ ಬಹಳ ಸಾಧ್ಯ ಯೋಗದಲ್ಲಿ ಬೇರೆ.
ಹ್ಮ್ ಹ್ಮ್
ಅದಕ್ಕಾಗಿ ನೀವೇನಾದರೂ ನಾಳೆ ತರ್ತೀನಿ ಅಂತಂದ್ರೆ ಮೂರು ಗಂಟೆಯಿಂದ ಐದೂವರೆ ಒಳಗಡೆ ತರ್ತಕ್ಕಂತಹದ್ದು ಆ ಒಂದು ಗಣಪನನ್ನು ಮತ್ತೆ ಸ್ವರ್ಣಗೌರಿಯನ್ನು. ಸ್ವರ್ಣಗೌರಿಯನ್ನು ಯಾವ್ದಾದ್ರು ನಿಮ್ಮಲ್ಲಿ ಹುಡ್ಡಿದ್ರೆ ಅದರಲ್ಲಿ ಮಾಡ್ತಕ್ಕಂಥದ್ದು, ಅದಕ್ಕೆ ವಿಸರ್ಜನೆಗೆ ಅವಕಾಶ ಇಲ್ಲ. ಅಥವಾ ಅರಿಶಿಣದಿಂದ ಕೂಡ ಗೌರಿಯನ್ನ ಮಾಡ್ಕೊಳ್ಳಬಹುದು. ಬಾಗಿನಕ್ಕೆ ಸ್ವಲ್ಪ ಹೊತ್ತು ಜಾಸ್ತಿ ಕೊಡಿ ಪ್ರೀತಿಯ ಬಂಧುಗಳೇ. ಆ ಬಾಗಿನವನ್ನ ನೀವು ನಾಳೆ ಹಿಟ್ಟು ನಾಳೆ ಸಂಜೆ ತನಕ ಕೂಡ ಅಮ್ಮನಿಗೆ ಒಂದು ಭಾಗಶಃ ಆ ನೀವು ಏನು ಆ ಬಿದಿರಿಂದ ಮಾಡಿರ್ತಕ್ಕಂಥದ್ದು ಏನಿರುತ್ತೋ ಆ ಮರ, ಅದರ ಎಲ್ಲಾ ಸಾಮಗ್ರಿಗಳು ಹಾಕಿ ಬಳೆ ಬಿಚ್ಚೋಲೆಯಿಂದ ಕಾಡಗೆಯಿಂದ ದವಸ ಧಾನ್ಯ ಸೀರೆ ಕುಪ್ಪಸ ಎಲೆ ಅಡಕೆ ಎಲ್ಲ ಇಟ್ಟು ಅಮ್ಮನಿಗೆ ಒಂದು ಭಾಗ ಇಡುವಂಥದ್ದು. ಇನ್ನೊಂದು ನಾಲ್ಕು ಯಾರಿಗಾದ್ರೂ, ಯಾಕಂದ್ರೆ ಚೌತಿ ಅಲ್ವಾ, ಹಾಗಾಗಿ ನಾಲ್ಕಾದ್ರೆ ಮಿನಿಮಮ್, ನೀವು ಹತ್ತು ಕೊಟ್ಟರು ಅಭ್ಯಂತರ ಇಲ್ಲ. ಹಾಗಾಗಿ ಇಲ್ಲಿ ಅಮ್ಮನ ಮತ್ತಷ್ಟು ತೃಪ್ತಿಯಾಗಬೇಕು ಅಂತಂದ್ರೆ ಈ ವ್ರತವನ್ನ ಆ ಅಮ್ಮ ಹಿಂದಿನ ಶ್ರಾವಣ ಮಾಸದ ಚೌತಿಯಿಂದ ಈ ಚೌತಿ ತನಕ ಮಾಡ್ಕೊಂಡು ಬಂದಿರುತ್ತಾಳೆ. ಆಮೇಲೆ ಈ ಇಲ್ಲಿ ಧೋರ ಅಂತ ಕರಿತೀವಿ. ಆ ಧೋರ ಅಂತಕ್ಕಂತಹದ್ದು ಷೋಡಶ ಗ್ರಂಥಿ ಮಾವಾಹಯಾಮಿ ಅಂದ್ರೆ ಷೋಡಶ ಅಂದ್ರೆ ಹದಿನಾರು ಗಂಟೆಗಳು ಹಾಕಿರ್ತಕ್ಕಂತಹದ್ದನ್ನು ಮಾಡಲೇಬೇಕು ಷೋಡಶ ಗ್ರಂಥಿ. ಅದು ಯಾಕೆ ಷೋಡಶ ಅಂತಂದ್ರೆ ನಾವು ಷೋಡಶ ಕಲೆಗಳು, ಷೋಡಶ ಕರ್ಮಗಳು ಇವೆಲ್ಲ ಏನಾದ್ರೂ ಒಂದು ಏರುಪೇರಾಗಿದ್ರೆ, ವ್ಯತ್ಯಾಸವಾಗಿದ್ರೆ, ಎಲ್ಲಿ ಬಲಹೀನ ಯಾವುದಕ್ಕಿದೆಯೋ ಅದಕ್ಕೆ ಬಲಾಬಲವನ್ನ ಹಾಗೆ ತುಂಬಿಸಿಕೊಡುತ್ತಾಳೆ ಅಂತ ದಿಶಕ್ತಿಯನ್ನ ಇರತಕ್ಕಂತಹ ಸ್ವರ್ಣಗೌರಿ ವ್ರತದೊಂದು ನೀವು ಮೊದಲು ಪ್ರಾಶಸ್ತ್ಯವನ್ನ ಅಮ್ಮನನ್ನ ತರುವಂಥದ್ದು. ಇನ್ನು ನಾಳೆ ಮುಹೂರ್ತಗಳಲ್ಲಿ ನೀವು ಪ್ರಾತಃ ಕಾಲ ಬೆಳಗ್ಗೆ ನಾಲ್ಕು ಇಪ್ಪತ್ತೈದರಿಂದ ಐದೂವರೆ ತನಕ ನೀವು ಮಾಡ್ತೀರಂದ್ರೆ ಮಾಡ್ಕೊಳ್ತಕ್ಕಂತಹದ್ದಿರುತ್ತೆ. ಇನ್ನು ಬೆಳಗ್ಗೆ ಏಳುವರೆಯಿಂದ ಹತ್ತು ಗಂಟೆ ತನಕ ಕೂಡ ನೀವು ಮಾಡ್ಕೊಳ್ಳಬಹುದು, ಅಭ್ಯಂತರ ಇಲ್ಲ. ಒಂದ್ ಸ್ವಲ್ಪ ನೀವು ಮೂರ್ತಿಗಳಂತ ನೋಡ್ತೀನಿ ಅಂತಂದ್ರೆ ರಾಹುಕಾಲವನ್ನು ಹೊರತುಪಡಿಸಿ ನಿಮಗೆ ಅನುಕೂಲವಾಗಿ ಕೂಡ ಮಾಡ್ಕೊಳ್ತಾ ಬನ್ನಿ, ಅಭ್ಯಂತರ ಇಲ್ಲ. ಇನ್ನು ಹನ್ನೊಂದುವರೆಯಿಂದ ಹನ್ನೆರಡುವರೆ ಅಭಿಜಿನ ಮುಹೂರ್ತ ಇದೆ, ಅದರಲ್ಲೂ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಪಕ್ಕದ ಮನೆಯವರು ಬಂದು ಬರಬೇಕು, ಬಂಧು ಬಳಗ ಬರಬೇಕು, ಹಿತೈಷಿಗಳು ಬರಬೇಕು ಅಂತಂದ್ರೆ ಹಬ್ಬ ಪರಿಪೂರ್ಣ ದಿನವೆಲ್ಲ ಮುಹೂರ್ತವೇ ನಿಮಗೆ, ಏನು ತಲೆ ಕೆಡಿಸ್ಕೊಳ್ಬೇಡಿ ನೀವು.
ರಾಹುಕಾಲ,
ರಾಹುಕಾಲ ಒಂದು ವರ್ಜ್ಯ ಮಾಡಿಕೊಂಡು ನೀವು ಅಮ್ಮನನ್ನ ಕೂರಿಸಿ ಆಡಿ ಕೊಂಡಾಡ್ತಕ್ಕಂತಹದ್ದು. ಆದ್ರೆ ಆ ಧೋರಣೆಯನ್ನ ಕಟ್ಕೊಳ್ತಕ್ಕಂಥದ್ದು ಒಂದನೇದು. ಎರಡನೆಯದು, ಆ ಅಮ್ಮನಿಗೆ ನೀವು ಏನು ನೈವೇದ್ಯಗಳನ್ನ ಪಾಯಸ ಮಾಡ್ತೀರೋ, ಏನು ಖುಷಿಯಿಂದ ನೀವು ಮನೇಲಿ ಮಾಡ್ತೀರೋ, ಮಡಿಯಿಂದ ಶ್ರದ್ಧೆ ಭಕ್ತಿಯಿಂದ ಮಾಡೋದರ ಜೊತೆಗೆ ಈ ಸುಮಂಗಲೀರನ್ನ ಕರೆದು ಬಿಟ್ಟು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಡತಕ್ಕಂತಹದನ್ನ ಮಾಡಿ. ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಅಂತ ಹೇಳ್ತಾನೆ. ಎಲ್ಲಿ ಎಲ್ಲಿ ಕಂಟಕಗಳು, ಎಲ್ಲಿ ಎಲ್ಲಿ ಅಪಾಯಗಳಿದೆಯೋ ಅವೆಲ್ಲವನ್ನು ಕೂಡ ದೂರ ಸರಿಸ್ತಕ್ಕಂತಹದ್ದು ಈ ಸ್ವರ್ಣ ಗೌರಿ ಮಾಡ್ತಾಳೆ. ಅಂತಹ ಸ್ವರ್ಣ ಗೌರಿಯ ವ್ರತವನ್ನ ಯಾರು ಮಾಡುತ್ತಾರೋ ನಿಮ್ಮ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದ ಹಾಗೆ, ಸ್ವರ್ಣ ಅಂದ್ರೆ ಬಂಗಾರ, ಗೌರಿ ಅಂತಂದ್ರೆ ಬಿಳಿಯ ವರ್ಣ, ಹಾಗೆ ಇರುತ್ತೆ ಒಂದು ರೀತಿಯ ಗಜಕೇಸರಿ ಯೋಗದ ವಸ್ತುಗಳು, ವರ್ಣಗಳವು. ಅಂತಹ ಗಜಕೇಸರಿ ಯೋಗವನ್ನು, ಲಕ್ಷ್ಮೀನಾರಾಯಣ ಯೋಗವನ್ನು ಕೂಡ ಈ ಸ್ವರ್ಣ ಗೌರಿ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತಾಳೆ. ಪ್ರೀತಿ ಬಂಧುಗಳೇ,
ಗುರುಗಳ, ಇನ್ನು ಬಾಗಿನವನ್ನ ನಾವು ನಾಳೆನೆ ಕೊಟ್ಬಿಡ್ಬೇಕಾ ಗುರುಗಳೇ? ಯಾಕಂದ್ರೆ ಎಲ್ಲರೂ ಹಬ್ಬದ ಬ್ಯುಸಿನಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಸೊ ತದನಂತರ ಕೂಡ ನಾವು ಕೊಡ್ಬೋದಾ ಬಾಗಿನವನ್ನ? ಯಾರಿಗೆ ಕೊಡ್ಬೇಕು ಅವ್ರಿಗೆ?
ಬಾಗಿನವನ್ನ ಹೆಣ್ಣು ಮಕ್ಕಳಿಗೆ ಈ ಕೊಡುವ ಸಂಪ್ರದಾಯ ಇದೆ. ಒಂದು ವಾರದ ಮೊದಲು ಹೋಗಿ ಹೆಣ್ಣು ಮಕ್ಕಳಿಗೆ ಈ ತೆಂಗಿನಕಾಯಿ ವಸ್ತ್ರ ಎಲ್ಲ ಕೊಟ್ಟು ಬರ್ತಾರೆ.
ಹ್ಮ್
ಅದು ಕೂಡ ಬಾಗಿನ ರೂಪದಲ್ಲಿ ಸೇರ್ಕೊಳ್ಳುವಂಥದ್ದು. ಇನ್ನು ಹಬ್ಬ ನೀವು ಪೂಜೆ ಮಾಡ್ತೀರಲ್ಲ, ಆ ಪೂಜಾ ಸಂದರ್ಭದಲ್ಲಿ ಪೂಜೆ ಎಲ್ಲ ಆದ್ಮೇಲೆ ಈ ಸುಮಂಗಲಿಯರನ್ನ ಕರೆದಿರ್ತೀರಿ ಪೂಜೆಗೆ. ಆ ಪೂಜೆ ಎಲ್ಲ ಆದ್ಮೇಲೆ ಅವ್ರಿಗೊಂದಷ್ಟು ಪ್ರಸಾದವನ್ನು ಕೊಟ್ಟು ಈ ಬಾಗಿನವನ್ನ ಕೊಡಬೇಕು. ನಾವಿನ್ನೂ ಕೂಡ ಕೊಡ್ತೀವಿ ಅಂತಂದ್ರೆ ಅಮ್ಮನ ನೀವು ಒಂಬತ್ತು ದಿನಗಳು, ಯಾಕಂದ್ರೆ ನವರಾತ್ರಿ ಸಂಬಂಧಪಡ್ತಕ್ಕದ್ದು ಇದು ಗಣಪತಿ ನವರಾತ್ರಿ ಅಂತ ಕರೀತಾರೆ ಇದನ್ನ.
ಹ್ಮ್ ಹ್ಮ್
ಅದಕ್ಕಾಗಿ ಒಂಬತ್ತು ದಿನದಲ್ಲೂ ಕೂಡ ಕೊಡಬಹುದು, ಅಭ್ಯಂತರ ಇಲ್ಲ. ಮಂಗಳವಾರವೇ ಕೊಡಬೇಕು ಅಂತೇನಿಲ್ಲ, ನೀವು ನೆಕ್ಸ್ಟ್ ಡೇ ಕೂಡ ಕೊಡಬಹುದು, ಅದರ ನೆಕ್ಸ್ಟ್ ಡೇ ಕೂಡ ಕೊಡಬಹುದು.
ಹ್ಮ್ ಹ್ಮ್ ಕೊಡ್ಬೋದು ಕೊಡ್ಬೋದು. ಖಂಡಿತ ಗುರುಗಳೇ. ಇನ್ನು ಗೌರಿ ಹಬ್ಬದ ಆಚರಣೆ ಹೇಗಿರ್ಬೇಕು, ಆ ಏನು ಒಂದು ರಾಹು ಕಾಲನ ಹೊರತುಪಡಿಸಿ ಇನ್ನೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಆ ದಿನ ನಮ್ಗೆ ಶುಭವಾಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಬಾಗಿನದ ಮಹತ್ವ ಆಗಿರ್ಬೋದು, ದೋರ ದಾರದ ಬಗ್ಗೆ ಕೂಡ ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ, ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಗೌರಿ ಹಬ್ಬದ ಆಚರಣೆ ಹೇಗಿರ್ಬೇಕು ಅನ್ನೋದ್ರ ಕುರಿತಾಗಿ ನಮಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳನ್ನ ಕರೆದು ಅರಿಶಿನ ಕುಂಕುಮವನ್ನ ಕೊಡೋದಾಗಿರ್ಬೋದು, ಬಾಗಿನಗಳನ್ನ ನೀವು ಹೆಚ್ಚಾಗಿ ನೀಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಹೇಗೆ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಗುರುಗಳು ತಿಳಿಸಿದ್ದಾರೆ. ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.